ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ಒಂದು ಮೋಟಿವೇಶನ್ ವೀಡಿಯೋ ತೊಗೊಂಬಂದ್ವಿ. ಇವತ್ತಿನ ಮೋಟಿವೇಶನ್ ವೀಡಿಯೋ ಏನಪ್ಪ ಅಂತಂದರೆ, ಗಂಡ ಹೆಂಡತಿ ಬಂದೆ ಮೂರನೇವ್ರು ಬಂದಾಗ ಅವರ ಒಂದು ಜೀವನ ಯಾವ ಥರ ಒಂದು ಕಷ್ಟಗಳ ಕರಗಳ ಜೀವನಗಳನ್ನ ನೋಡಬೇಕಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಯಾರೇ ಆದರೂ ಅಷ್ಟೇ, ಗಂಡ ಹೆಂಡತಿ ಮಧ್ಯೆ ಸಾವಿರ ಬರುತ್ತೆ, ಸಾವಿರ ಹೋಗುತ್ತೆ. ಅದನ್ನು ನೀವೇ ಕೂತ್ಕೊಂಡು ಬಗೆಹರಿಸ್ಕೋಬೇಕೇ ಹೊರತು ನಿಮ್ಮ ಒಂದು ಅಸ್ತ್ರನ ಬೇರೆಯವ್ರ ಕೈಲಿ ಕೊಡೋಕೆ ಹೋಗಬೇಡಿ. ನಿಮ್ಮ ಒಂದು ಬುದ್ಧಿ ಬುದ್ಧಿನ ತೊಗೊಂಡೋಗಿ ಬೇರೆಯವ್ರ ಕೈಲಿ ಕೊಟ್ಟು ಅವರು ಚೆಲ್ಲಾಟ ಆಡೋದನ್ನ ಖಂಡಿತ ಮಾಡೋಕ್ಕೆ ಹೋಗ್ಬೇಡಿ. ಕೆಲವರು ತಿಳಿದು ತಿಳಿದು ತಪ್ಪು ಮಾಡ್ತಾರೆ, ತಿಳಿದ್ರು ಗೊತ್ತಿದ್ದು ತಪ್ಪು ಮಾಡ್ತಾರೆ. ಕೆಲವರು ಸಂಸಾರ ಹೊಡಿಬೇಕು ಅಂತಲೇ ಕಾಯ್ತಾ ಇರ್ತಾರೆ, ಕೆಲವರು ಸಂಸಾರನ ಹೇಗೆ ಹಾಳು ಮಾಡಿ ಅವ್ರನ್ನ ದೂರ ಮಾಡಬೇಕು ಅಂತ ಕಾಯೋರೆ ತುಂಬ ಜನ ಇದೆ. ಅದರಲ್ಲೂ ಎಕ್ಸಾಂಪಲ್ ತುಂಬ ಜನ ರಿಲೇಟಿವ್ಗಳಲ್ಲಿ ಈ ಕೆಲಸ ಜಾಸ್ತಿ ಮಾಡೋದು. ಅದಕ್ಕೆ ನಾನು ಹೇಳ್ತೀನಿ, ಎಂಥದೇ ಸಂದರ್ಭ ಬರಲಿ, ಕಷ್ಟನೇ ಬರಲಿ, ಸುಖನೇ ಬರಲಿ, ಏನೇ ಬರಲಿ, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಯಾರ ಕೈಗೂ ನಿಮ್ಮ ಒಂದು ಬುದ್ಧಿನ ಇನ್ನೊಬ್ರ ಕೈಗೆ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಬುದ್ಧಿನ ಇನ್ನೊಬ್ರ ಕೈಲಿ ಕೊಟ್ಟು ಅವ್ರ ಕೈಲಿ ಚೀತು ಹೊಂದಿಸ್ಕೊಳ್ಳೋದ್ಕಿಂತ ನೀವು ನಿಂತು ಕೂತು ನಿಧಾನವಾಗಿ ಮಾತಾಡಿ ಬಗೆಹರಿಸ್ಕೊಂಡು ಜೀವನನ ಒಂದು ಹಂತ ತೊಗೊಂಡು ಹೋಗ್ಬೇಕು. ಯಾಕಂದರೆ ಈಗ ಸಣ್ಣ ಬೇಗ ಮದುವೆ ಮಾಡಿದವರು ಒಂದು ಆ ಕ್ಷಣದ ಒಂದು ಜೀವನ ನೋಡ್ತಾ ಇರ್ತಾರೆ, ಆವಾಗ ಮನಸ್ತಾಪಗಳು ಬಂದಿರುತ್ತೆ. ಯಾಕಂದರೆ ಸಂಸಾರ ಅನ್ನೋದು ಅವಾಗ ಕಾಲಿಟ್ಟಿರ್ತಾರೆ, ಆವಾಗ ಒಂದು ಮನಸ್ತಾಪಗಳು ಬಂದಿರುತ್ತೆ. ಆವಾಗ ಅವ್ರಿಗೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಆಗ ಒಂದು ಫ್ರೆಂಡ್ಗೋ ರಿಲೇಟಿವ್ಗೋ ಯಾರಿಗೋ ಹೇಳ್ತಾರೆ, ಅವ್ರಿಗೇನೈತೆ ಮೂರನೇವರು ನಿಮ್ಮ ಒಂದು ಸಂಸಾರದಲ್ಲಿ ಎಂಟ್ರಿ ಕೊಡ್ತಾರೆ. ಆ ಒಂದು ಗಂಡೇ ಎಂಟ್ರಿ ಕೊಡ್ಬೋದು ಅಥವಾ ಒಂದು ಹೆಣ್ಣೆ ಎಂಟ್ರಿ ಕೊಡ್ಬೋದು. ಆ ಎಂಟ್ರಿ ಕೊಟ್ಟರೆ ಜೀವನದಲ್ಲಿ ಏನಾಗುತ್ತೆ ಅನ್ನೋದು ತುಂಬ ಜನಕ್ಕೆ ಅನುಭವ ಇದೆ. ಹಾಗಾಗಿ ನಾನು ಹೇಳ್ತೀನಿ, ಯಾರಿಗೆ ಆದರೂ ಅಷ್ಟೇ ಒಂದು ನಿಮ್ಮ ಒಂದು ಫ್ಯಾಮಿಲಿಲಿ ಎಂಟ್ರಿ ಕೊಡೋಕೆ ಹೋಗ್ಬೇಡಿ. ಅತಿ ಮೀರ್ತಾ ತಂದೆ ತಾಯಿನ ಕೂರಿಸಿ ಮಾತಾಡಿ, ಅತಿ ಮೀರೋಯ್ತಾ ನಿಮಗೆ ನೀವೇ ಡಿಸೈಡ್ ತೊಗೊಳ್ಳಿ. ಅದು ನಿಮ್ಮ ಡಿಸೈಡ್ ಏನಿರುತ್ತೆ ಅಂದರೆ ನಿಮ್ಮ ತನಕವಾಗಿರುತ್ತೆ. ಮೂರನೇವ್ರ ಕೈಗೆ ಅಸ್ತ್ರ ಕೊಡೋಕ್ಕಾಗಲ್ಲ. ಯಾಕಂದರೆ ಕೊಟ್ಟರೆ ಅವ್ರು ಏನಾಯ್ತು ಅಂದರೆ ವಾಲಿಬಾಲ್ ಫುಟ್ಬಾಲ್ ಆಡ್ತಾರಲ್ಲ ಆ ಥರ ಆಡ್ಬಿಡ್ತಾರೆ. ನಿಮ್ಮ ಒಂದು ಲೈಫಲ್ಲಿ ಇರೋವಂಥದ್ದನ್ನ ಯಾವುದೇ ಕ್ಷಣದಲ್ಲಿ ಏನೇ ಆಗಲಿ ಮೂರನೇ ವ್ಯಕ್ತಿಗಳನ್ನ ನಿಮ್ಮ ಲೈಫಲ್ಲಿ ಬರದೇ ಇದ್ದಂಗೆ ನೋಡ್ಕೊಳ್ಳಿ. ಯಾಕಂದರೆ ಅದೇ ಮೇಯ್ನ್ ಇಂಪಾರ್ಟೆಂಟು. ಇವತ್ತು ಅವ್ರು ಬರ್ತಾರೆ, ಒಂದು ಹತ್ತು ಬಂದು ಮಾತಾಡ್ಬಿಡ್ತಾರೆ, ಗಂಡನ ಪರವಾಗಿ ಒಂಥರ ಮಾತಾಡ್ತಾರೆ, ಹೆಂಡತಿ ಪರವಾಗಿ ಒಂದು ಮಾತಾಡ್ತಾರೆ. ಆಗ ಪುನಃ ಹೋದ್ಮೇಲೆ ಪುನಃ ಮನಸ್ತಾಪ, ನೀನು ಅವ್ನಿಗೆ ಹಿಂಗಂದೆ, ನೀನು ಅವಳಿಗೆ ಹಿಂಗಂದೆ ಅಂತ ಪುನಃ ಮನಸ್ತಾಪಗಳನ್ನ ತಗೋತೀರ. ಮತ್ತು ಹಾಗೆ ಮತ್ತೆ ಯಾವುದೇ ಒಂದು ವಿಷಯದಲ್ಲಿ ನಿಮ್ಮ ಒಂದು ಲೈಫಲ್ಲಿ ಖಂಡಿತ ಮೂರನೇ ಒಂದು ಆಪ್ಷನ್ ಅಂತೂ ಖಂಡಿತ ಯಾರು ತಗೊಳಕ್ ಹೋಗ್ಬೇಡಿ. ಅದು ಜೀವನದಲ್ಲಿ ನರ್ಕನೇ ನಮಗೆ ತೋರಿಸ್ಕೊಡುತ್ತೆ. ಯಾಕಂದರೆ ಬಂದವರೆಲ್ಲ ಒಳ್ಳೆಯವರಾಗಲ್ಲ, ಬಂದವರೆಲ್ಲ ನಮಗೆ ದಾರಿದೀಪ ಆಗಲ್ಲ, ಬಂದವರೆಲ್ಲ ನಮ್ಮ ಜೀವನ ರೂಪಿಸಲ್ಲ. ನಮಗೆ ನಾವೇ ರೂಪಿಸ್ಕೋಬೇಕು, ನಮಗೆ ನಾವೇ ಜೀವನ ಕಟ್ಕೋಬೇಕೇ ಹೊರತು ಅದೆಂಥದ್ದೇ ಕಷ್ಟ ಬರಲಿ, ಕಷ್ಟ ಇದೆಯಾ ಜಯಿಸೋಣ. ಅದು ಬಿಟ್ಬಿಟ್ಟು ನಮ್ಮ ಬುದ್ಧಿ ನಮ್ಮ ಬೇರೆಯವ್ರಿಗೆ ಕೊಟ್ಬಿಟ್ಟು ಅವರು ಮಾತಾಡೋದು, ಅವರು ಒಂದೊಬ್ಬತ್ತು ಅವ್ರು ಇನ್ನೊಬ್ರಿಗೆ ಹೋಗಿ ಹೇಳೋದು, ಆಮೇಲೆ ನಿಮ್ಮ ಮನಸ್ಥಿತಿಗಳು ಚಂಚಲ ಮಾಡ್ಕೊಳ್ಳೋದು, ಆ ಚಂಚಲದಿಂದ ಸಂಸಾರ ಬಿ ಬಿರುಕು ಬಿಡೋದು. ಆಗ ಗಂಡನೇ ಒಂದಿಕ್ಕು ಹೆಂಡ್ತಿನೇ ಒಂದಿಕ್ಕಾಗ್ತಾರೆ, ಆಲ್ಮೋಸ್ಟ್ ಮಕ್ಕಳಿದ್ರಂತೂ ಮಕ್ಕಳು ದೂರ ಆಗ್ತಾರೆ. ಇದನ್ನೆಲ್ಲ ಬೇಡ.
ಯಾಕಂದರೆ ಅದು ಮಾಡ್ಕೊಳ್ಳೋದು ದೊಡ್ಡದಲ್ಲ. ಇವತ್ತು ನಾವು ಮಾಡ್ಕೋದ್ವಿ, ನಾಳೆ ದಿನ ಅದು ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ನಾವು ಯಾವುದೇ ಒಂದು ಸಲ ಯೋಚನೆ ಮಾಡ್ಬೇಕಾದ್ರೆ ಕೂತು ಹತ್ತು ಸಲ ಯೋಚನೆ ಮಾಡಿ, ಅತಿ ಮೀರಿ ಜಗಳ ಆಯಿತಾ, ತಂದೆ ತಾಯಿ ಹತ್ರ ಕೂತ್ಕೊಂಡು ಮಾತಾಡಿ, ಇತ್ತು ಆಯಿತಾ, ಗಂಡ ಹೆಂಡ್ತಿ ಇಬ್ಬರು ಕೂತ್ಕೊಂಡು ಏನು ಯಾವ ಥರ ನನ್ನ ತಪ್ಪಿದೆಯಾ ನಿನ್ನ ತಪ್ಪಿದೆಯಾ ಅಂತ ಕೂತ್ಕೊಂಡು ಹತ್ತು ನಿಮಿಷ ಮಾತಾಡಿ. ಕೋಪದ ಕೈಗೆ ಮಾತ್ರ ಗು ಬುದ್ಧಿ ಕೊಡೋಕೆ ಹೋಗ್ಬಿಡಿ. ಕೋಪದ ಕೈಲಿ ಬುದ್ಧಿ ಕೊಟ್ಟರೆ ಜೀವನನೇ ನರಕ ಆಗುತ್ತೆ. ಹಾಗೆ ಒಂದು ಮೂರನೇ ಕೈಲಿ ಕೊಟ್ಟರು ನಮ್ಮ ಜೀವನನ ಅವರು ಒಳ್ಳೆ ರೀತಿಲಂತೂ ರೂಪಿಸ್ಕೊಡಲ್ಲ, ಚಿತ್ರಿ ಚಿತ್ರನ ನಮ್ಮ ಒಂದು ಜೀವನನ ಮಾಡಾಕಿ ಹೋಗ್ತಾರೆ ಹೊರತು ಯಾರು ಸೊಲ್ಯೂಷನ್ ಕೊಡಲ್ಲ, ಯಾರು ಕಷ್ಟಕ್ಕಾಗಲ್ಲ, ಯಾರು ಇಲ್ಲಿ ಯಾರಿಗೆ ಯಾರು ಇಲ್ಲ. ಅದು ಅನುಭವದ ಮಾತು, ನನ್ನ ಅನುಭವದ ಅಷ್ಟೇ, ನಾನು ಅಷ್ಟೇ. ಯಾಕಂದರೆ ನನ್ನ ಒಂದು ಅನುಭವದ ಮಾತನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿರೋದು. ನಾನು ಕೋಪದ ಕೈಗೆ ಜಾಸ್ತಿ ಬುದ್ಧಿ ಕೊಡೋದು, ಮತ್ತು ಹಾಗೆ ಬೇರೆಯವ್ರ ಮಾತಿಗೆ ಬೇಗನೆ ರಿಯಾಕ್ಟ್ ಆಗ್ತೀನಿ. ನನಗೆ ಏನು ಮಾತಾಡಬೇಕು ಎಂತು ಅಂತ ನನಗೆ ಗೊತ್ತಾಗ್ತಿದ್ದಿಲ್ಲ. ಆವಾಗ ನಾನು ಮದುವೆ ಆದ ಟೈಮಲ್ಲಿ ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೇಳಿಕೆ ಮಾತು ಕೇಳ್ಕೊಂಡೆ. ನನ್ನ ಒಂದು ಸಂಸಾರನ ಸ್ವಲ್ಪ ದಿನ ಮಟ್ಟಿಗೆ ನಾನು ಅನುಭವಿಸಿದೆ, ಮನೇಲೇ ಅನುಭವಿಸಿದೆ. ಮತ್ತು ತಪ್ಪಿನ ಅರಿವಾಗಿ ನಾನೇ ಸಾರಿ ಕೇಳಿ, ನನ್ನಿಂದ ತಪ್ಪಾಗಿದೆ, ನಾನು ಮೂರನೇವ್ರ ಮಾತು ಕೇಳಬಾರ್ದಾಗಿತ್ತು, ಹಾಗೆ ನನ್ನ ಜೀವನನ ನಾನು ನರಕ ತೊಗೊಂಡ್ಬಿಡ್ತಿದ್ನೇನೋ ಅಂತ ಅನ್ನಿಸ್ತಿತ್ತು ಆವಾಗ. ಆವಾಗ ಅನ್ನಿಸ್ತು, ತಪ್ಪು ಮಾಡಿದ್ದು ನನ್ನದೇ ತಪ್ಪಿದೆ ಅಂತ ನನಗೆ ಅರಿವಾಯಿತು. ಯಾಕಂದರೆ ನನ್ನ ಒಂದು ಯಾಕಂದರೆ ನಾನು ಮೂರನೇವ್ರ ಮಾತುಗಳನ್ನ ಕೇಳಿ ಆ ಥರ ಅದು ಬುದ್ಧಿ ತಿಳುವಳಿಕೆ ಇಲ್ಲದ ಅಂತ ವಯಸ್ಸು ನಂದು ಆವಾಗ. ಆಗ ಮೂರನೇ ಮಾತನ್ನು ಕೇಳಿ ನನ್ನ ಜೀವನದಲ್ಲಿ ಸಂಸಾರದಲ್ಲಿ ದಿನಾ ದಿನ ದಿನ ಗಲಾಟೆಗಳು ಇದೆಲ್ಲ ನಾನು ಮಾಡ್ಕೋತಾ ಇದ್ದೆ. ಮತ್ತೆ ನನಗೆ ಅರಿವಾಯಿತು, ಕೂತ್ಕೊಂಡು ನಾನೇ ಯೋಚನೆ ಮಾಡಿದೆ, ನಾನು ಮೂರನೇ ಒಂದು ಮಾತು ಕೇಳಿ ನನ್ನ ಸಂಸಾರನ ನಾನು ಹಾಳು ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಕೊಂಡು ಆವಾಗ ನಾನು ಅವ್ರನ್ನೆಲ್ಲ ದೂರ ಇಟ್ಟೆ. ಇವಾಗ ನನ್ನ ಸಂಸಾರ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವಾಗಲೇ ಅವ್ರು ಮೂರನೇ ಅವ್ರ ಮಾತು ಖಂಡಿತ ಕೇಳಬೇಡಿ. ಅವ್ರು ಏನೇ ಇದ್ರೂ ನಾವು ಹಾಳಾಗೋಕ್ಕೆ ಮಾತ್ರ ಹೇಳ್ತಾರೆ. ಅದು ಎಕ್ಸಾಂಪಲ್ ಬಂದು ಸಂಬಂಧಿಕರೇ ಚೆನ್ನಾಗಿರೋ ಒಂದು ಸಂಸಾರನ ಹುಳಿ ಹಿಂಡ ಅಂತ ಕೆಲಸ ಮಾಡೋದೇ ಸಂಬಂಧಿಕರೇ. ಅವರಷ್ಟು ವರ್ಸ್ಟ್ ಜನಗಳು ಮತ್ತೊಂದು ಸಿಗಲ್ಲ. ಯಾಕಂದರೆ ಸಂಸಾರ ಚೆನ್ನಾಗಿರುತ್ತೆ, ಅವ್ರನ್ನ ಹೆಂಗಾದ್ರೂ ಹಾಳು ಮಾಡಬೇಕು ಅಂತ ಕಾಯೋರೆ ಸಂಬಂಧಿಕರು. ಯಾಕಂದರೆ ಅವ್ರ ಮಕ್ಳಿಗಿಂತನೂ ಇನ್ನೊಬ್ಬರ ಮುಂದೆ ಚೆನ್ನಾಗಿದ್ದಾರೆ ಅಂತಂದಾಗ ಸಂ ಚೆನ್ನಾಗಿ ಇರೋವಂಥ ಸಂಸಾರಗಳನ್ನ ಹಾಳು ಮಾಡೋದೇ ಕೆಲವು ಮುಕ್ಕಾಲು ಪರ್ಸೆಂಟ್ ಸಂಬಂಧಿಕರೇ. ಅದು ನನಗೂ ಅನುಭವ ಆಗಿದೆ. ಆ ಉದ್ದೇಶದಿಂದ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಎಂಥದೇ ಸಂದರ್ಭ ಬರಲಿ, ಮನೇಲಿ ಏನೇ ಕಷ್ಟನೇ ಇರಲಿ ಸುಖನೇ ಇರಲಿ, ಸಂಬಂಧಿಕರ ಹತ್ರ ಯಾವುದೇ ಥರ ವಿಷಯಗಳನ್ನ ಶೇರ್ ಮಾಡ್ಕೋಬೇಡಿ. ಮೂರನೇವ್ರ ಕೈಗೆ ನಿಮ್ಮ ಬುದ್ಧಿನ ಕೊಡಬೇಡಿ, ನಿಮ್ಮ ಫ್ಯಾಮಿಲಿ ಮ್ಯಾಟ್ರನ್ನ ಮೂರನೇವ್ರಿಗೆ ಹೇಳ್ಬೇಡಿ. ಹಾಗಿದ್ರೆ ಮಾತ್ರ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಸಂಸಾರ ಅಂತ ಆಗೋದು. ಯಾಕಂದರೆ ಕೆಲವು ಹೆಣ್ಮಕ್ಳು ಗೊತ್ತಿಲ್ಲದಂತೆ ಗೊತ್ತಿಲ್ಲದಂತೆ ಬೇರೆಯವ್ರ ಕೈಗೆ ಹೇಳ್ಕೊಂಡು ಹೇಳ್ಕೊಂಡು ಅವ್ರ ಜೀವನ ಹಾಳು ಮಾಡ್ಕೊಂಡು ತುಂಬ ಜನ ಹೆಣ್ಮಕ್ಳಿದ್ದಾರೆ. ಗಂಡು ಮಕ್ಕಳು ಅಷ್ಟೇ, ಏನೋ ಅವ್ರಿಗೆ ಗೊತ್ತಾಗಲ್ಲ, ಏನೋ ಆ ಟೈಮಲ್ಲಿ ಹೇಳ್ಬಿಡ್ತಾರೆ, ಅದನ್ನು ಅವರು ಅಲ್ಲಿ ಬಿಡೋದಿಲ್ಲ, ಅದನ್ನು ಇನ್ನೊಂದು ಕಡೆ ಹೇಳ್ಕೊಂಡು ಇನ್ನೊಂದು ಕಡೆ ಹೇಳ್ಕೊಂಡು ಅವ್ರ ಫ್ಯಾಮಿಲಿ ಮ್ಯಾಟ್ರು ಅವ್ರ ಗಂಡ ಹೆಂಡ್ತಿ ದೂರ ಆಗೋ ಸ್ಟೇಜಲ್ಲೇ ಮಾಡಾಕ್ಬಿಡ್ತಾರೆ. ಆವಾಗ ಅವ್ರಿಗೇನು ಲಾಸ್ ಆಗಲ್ಲ, ಅವ್ರು ತಮಾಷೆ ನೋಡ್ತಾ ಇರ್ತಾರೆ ಅಷ್ಟೇ. ಆದರೆ ಸಫರ್ ಪಡೋದು ನೀವೇ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ನಿಮ್ಮ ಲೈಫಲ್ಲಿ ಅಂದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಯಾವುದೇ ಮೂರನೇವ್ರನ್ನ ಬರೋಕ್ಕೆ ಖಂಡಿತ ಬಿಡೋಕೆ ಹೋಗಬೇಡಿ. ಅದೇನಾದರೂ ನೀವೇ ಕೂತು ಮಾತಾಡಿ ಅದನ್ನು ಬಗೆಹರಿಸ್ಕೊಂಡು ಆ ಜೀವನಕ್ಕೊಂದು ಅರ್ಥ ಅಂತ ಕಂಡ್ಕೊಳ್ಳಿ ಅಂತ ಹೇಳ್ಕೊತ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.